ಕನ್ಫ್ಯೂಷನ್ ಇದೆ ಜನರಿಗೆ. ಗೌಡ ಅಂತಂದ್ರೆ ಅದು ಜಾತಿ ಅಲ್ಲ. ಗೌಡ ಅನ್ನೋದು ಒಂದು ಗ್ರಾಮದ ಅಥವಾ ಒಂದು ಹಳ್ಳಿಯ ಮುಖ್ಯಸ್ಥರನ್ನ ಗೌಡ ಅಂತ ಕರೆಯೋದು. ಒಕ್ಕಲಿಗ ಅನ್ನೋದು ಒಂದು ಜಾತಿ. ಜಾತಿ ನಮ್ಮ ದೇಶದಲ್ಲಿ ಏನಕ್ಕಪ್ಪ ಬಂತು ಅಂದ್ರೆ ಅವ್ರು ಮಾಡ್ತಾ ಇರೋ ಒಂದು ಕೆಲಸ ಕಾರ್ಯಗಳಿಂದ ಜಾತಿ ಅಂತ ಬಂದಿದ್ದು. ಸೊ ಯಾವ ವೃತ್ತಿ ಮಾಡ್ತಾ ಇರ್ತಾರೆ, ಸೊ ಕೃಷಿ ಮಾಡ್ತಾ ಇರೋರು ಅಥವಾ ಯೋಧರು, ಅವರಿಗೆ ಒಕ್ಕಲಿಗ ಅಂತ ಕರೆಯೋದು. ಸೊ ಆ ಕನ್ಫ್ಯೂಷನ್ನು ಇರಬಾರ್ದು ಅಂತ ಜಸ್ಟ್ ಮೆನ್ಷನ್ ಮಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಕೆಲಸಗಳ ಮೇಲೆ ಜಾತಿಗಳನ್ನ ಸೃಷ್ಟಿ ಮಾಡಿರೋದು. ವ್ಯಾಪಾರ ಮಾಡೋರು ವೈಶ್ಯರು, ಕೃಷಿ ಮಾಡೋರು ಒಕ್ಕಲಿಗ ಸಮುದಾಯ ಅಂತ ಕರಿತೀವಿ. ಮುಂದಿನ ಐಟಮ್ಮು ಶ್ರೇಯಾ. ಶ್ರೇಯಾ ಇದ್ದಾಳ ಇಲ್ಲಿ? ಸೊ ಸೋಲೋ ಗಾಯನ ಶ್ರೇಯಾ ಇಂದ, 9 ವರ್ಷದ Shreya. Can we have Shreya please on stage? ಭಯ ಬಂದ್ಬಿಟ್ಟಿದೆ, ಯಾವಾಗ ಏನಾಗುತ್ತೆ ಅಂತ ಏನೂ ಗ್ಯಾರಂಟಿ ಇಲ್ಲ, ಇವತ್ತಿದ್ದವರು ನಾಳೆ ಇಲ್ಲ ಅನ್ನೋ ಒಂದು ಭಯದಿಂದ ಮುಖಾಮುಖಿ ಯಾರೂ ಭೇಟಿ ಆಗ್ತಾ ಇರಲಿಲ್ಲ. ಆ ಒಂದು ಸಮಯನ ನೆನೆಸ್ಕೊಂಡ್ರೆ ಎಷ್ಟು ಮುಖ್ಯ, ಎಷ್ಟು ಅದ್ರದ್ದು ಪ್ರಾಮುಖ್ಯತೆ ಗೊತ್ತಾಗುತ್ತೆ. ಈ ಥರ ಭೇಟಿ ಆಗೋದು, ಮಾತಾಡೋದು, ನಗಾಡೋದು ಎಲ್ಲ. ನಗೋದು ಅನ್ನೋದು ಎಲ್ಲ 9 ರಸಗಳಲ್ಲಿ ಹಾಸ್ಯ ರಸ ಅನ್ನೋದು ಎಲ್ಲಕ್ಕಿಂತ ಮುಖ್ಯವಾದ ಅಂತ ನನಗನ್ಸುತ್ತೆ. ನಗೋದ್ರಿಂದ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಶ್ವಾಸಕೋಶ, ಹೃದಯ ಎಲ್ಲದಕ್ಕೂ ಒಳ್ಳೆಯದು ನಗೋದು. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಸಣ್ಣ ನಗೆಹನಿನ ಶೇರ್ ಮಾಡ್ತೀನಿ. ಈ ಒಂದು ಹಿನ್ನೆಲೆಯಲ್ಲಿ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ, ಅಥವಾ ಆ ಅನಿವಾರ್ಯತೆ ಅನ್ನೋದನ್ನ ಒಂದು ಹಿನ್ನೆಲೆ ಇಟ್ಕೊಂಡು ಒಂದು ನಗೆಹನಿ ಹೇಳ್ತೀನಿ. ಸೊ ಗಂಡ ಹೆಂಡತಿ ಇಬ್ರು ಟಿವಿನಲ್ಲಿ ಯಾವುದೋ ಒಂದು ಸಿನಿಮಾ ನೋಡ್ತಾ ಇದಾರಂತೆ. ನೋಡಿದ್ಮೇಲೆ ಗಂಡ ಹೇಳ್ತಾನೆ, ನೋಡೆ ಯಾವಾಗ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ, ಇವತ್ತಿದ್ದವ್ರು ನಾಳೆ ಇಲ್ಲ, ಅದಕ್ಕೆ ಏನೇನೋ ನಾವು ಅನುಭವಿಸ್ಬೇಕು, ಅದು ಇವತ್ತೇ ಅನುಭವಿಸ್ಬಿಡ್ಬೇಕು ಅಂತ ಹೇಳ್ತಾನಂತೆ ಗಂಡ. ಅದಕ್ಕೆ ಹೆಂಡತಿ ಹೇಳ್ತಾಳಂತೆ, ಹೌದ್ರಿ, ಅದಕ್ಕೆ ನಾನು ಇಡ್ಲಿಗೆ ಅಂತ ನೆನಾಕಿದ್ದೀನಿ, ಬೆಳಗ್ಗೆ ಬದುಕಿದ್ರೆ ಇಡ್ಲಿ ಮಾಡ್ತೀನಿ, ಇಲ್ಲ ಅಂದ್ರೆ ವಡೆ ಮಾಡಿಸ್ಬಿಡಿ ಅಂತ ಅಂದ್ರಂತೆ.
ಸೊ ಹಂಗೆ ಒಂದು ಸಣ್ಣ ಸಣ್ಣ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಹಾಸ್ಯ ಕಾಣ್ಬೋದು. ಎಷ್ಟಾಗುತ್ತೋ ಅಷ್ಟು ನಗೋಕೆ, ಮಾತಾಡೋಕೆ, ಪರಸ್ಪರ ಮಾತಾಡಿ ನಗಾಡಕ್ಕೆ ಹೆಲ್ಪ್ ಮಾಡಿಕೊಂಡು ಒಬ್ರಿಗೊಬ್ರು ಇರೋದು ಅಂತ ಅನ್ಕೋತೀನಿ. ಲೈಫ್ ಅನ್ನೋದು, ಜೀವನ ಅನ್ನೋದು ಚಿಕ್ಕದಾಗಿರುತ್ತೆ. ತುಂಬಾ ದಿವಸ ಇದ್ದೀವಿ, ಇಲ್ಲೇ ಇರ್ತೀವಿ, ನಾಳೆ ಏನೋ ಖುಷಿ ಪಡ್ತೀವಿ, ನಾಳೆ ಕಾರ್ ತಗೊಂಡ್ಮೇಲೆ, ನಾಳೆ ಮನೆ ತಗೊಂಡ್ಮೇಲೆ ಅಂತ ಅನ್ಕೊಳೋದು ಮಿಥ್ಯ. ಇವತ್ತೇನ್ ಮಾಡ್ತಾ ಇದೀವಿ, ಈ ಕ್ಷಣ ಏನ್ ಮಾಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟು. ಹಂಗಾಗಿ ಈ ಕ್ಷಣ, ಇವತ್ತಿನ ದಿವಸ ಈ ಗೌಡರ ಬಾಡೂಟವನ್ನು ಎಂಜಾಯ್ ಮಾಡಿಕೊಂಡು ಅನುಭವಿಸ್ರಿ ಅಂತ ನಾನು ಕೇಳ್ಕೊತೇನೆ. Thank you. ನೀವು ನೆಕ್ಸ್ಟ್ ಯಾರಾದರೂ. ಯುಗಾದಿ ಬಗ್ಗೆ ಮಾತಾಡೋಕೆ ದೇವಾನಿ ಗೌಡ ಮತ್ತು ಪರೀಕ್ಷಿತ್ ಬಸವರಾಜ್ ಅವರು ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯಿಂದ ವೇದಿಕೆ ಮೇಲೆ ಸ್ವಾಗತ ಮಾಡಿ.
ತೆಲುಗು ಮರಾಠಿ ಸಮುದಾಯಗಳಿಗೆ ಹೊಸ ವರ್ಷದ ಆರಂಭವನ್ನು ಸೂಚಿಸುವ ಪ್ರಮುಖ ಹಬ್ಬವಾಗಿದೆ. ಇದು ಚೈತ್ರ ಮಾಸದ ಪ್ರಥಮ ದಿನದಂದು ಚಂದ್ರನ ಕಾಲಗಣನೆಯ ಪ್ರಕಾರ ಆಚರಿಸಲಾಗುತ್ತದೆ.
ಈ ದಿನ ಪಂಚಾಂಗ ಶ್ರವಣ ಮಾಡುವುದು ಪ್ರಮುಖವಾಗಿದೆ. ಎಣ್ಣೆ ಸ್ನಾನ ಮಾಡಿ, ಹೊಸ ಬಟ್ಟೆ ಧರಿಸಿ, ಮನೆಗೆ ಮಾವಿನ ತೋರಣ ಕಟ್ಟಿ, ದೇವರ ಪೂಜೆ ಮಾಡಿ ಬೇವು ಬೆಲ್ಲ ಸೇವಿಸುವುದು ನಮ್ಮ ಸಂಸ್ಕೃತಿ. ಬೇವು ಬೆಲ್ಲ ತಿನ್ನುವಾಗ ಹೇಳುವ ಶ್ಲೋಕ: ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಯುಗಾದಿಯು ಕರ್ನಾಟಕದಲ್ಲಿ ಯುಗಾದಿ ಪಾಡ್ಯ ಎಂದು ಪ್ರಸಿದ್ಧವಾಗಿದೆ ಮತ್ತು ಸಾಂಸ್ಕೃತಿಕ ಐಕ್ಯತೆಯನ್ನು ಉಳಿಸುತ್ತದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷವು ಸುಖ, ಶಾಂತಿ ಮತ್ತು ಯಶಸ್ಸನ್ನು ತರಲಿ. ಧನ್ಯವಾದಗಳು.